ಬ್ರೋ ನೋಡಿ ಬೇವಿನ ಸೊಪ್ಪು ಬಿಡ್ತಿಲ್ಲ ಬ್ರೋ.
ಯಾವ ಮೀನದು?
ಸರ್ ಎದರ್ಕಾಯ್ತು.
ಜಿರ್ಲೆ ಜಿರ್ಲೆ ಜಿರ್ಲೆ
ಅಲ್ಲ ಬ್ರೋ, ಹಳ್ಳಿ ಹುಡುಗ ಆಗಿ
ನಮ್ಮ ಬ್ರೋ ಹೆಂಗ್ ಹಿಡಿದ್ರು ಗೊತ್ತಾ ಮೀನ್ನ? ನಿಜವಾಗ್ಲೂ ಸೀರಿಯಸ್ಲಿ ಬಂದು ಗಾಣ ಹಾಕಿ ಒಂದು ಸೆಕೆಂಡ್ ಆಗಿಲ್ಲ, ಆಲ್ರೆಡಿ ಮೀನ್ ಬಿದ್ದೈತೆ ನೋಡಿ, ಎಷ್ಟು ದಪ್ಪ ಐತೆ
ಅಣ್ಣ. ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ನೋಡಿ ಅಲ್ಲಿ ಯಾವ ಥರ ಒಳ್ಳೆ ಬ್ಲೇಡ್ ಥರ ಐತೆ ಮುಳ್ಳು ನೋಡಿ ಇಲ್ಲಿ.
ಬೆಂಗಳೂರಲ್ಲಿ ನೀರಿಲ್ಲ ನೀರಿಲ್ಲ ಅಂತಾರೆ, ಇಲ್ಲಿ ನೀರು ಬೇಜಾನ್ ಇರ್ತದೆ.
ಹಾಯ್ ಅಂತಮಸ್, ಇವತ್ತು ಸಂಡೇ ಇದ್ದಿದ್ದರಿಂದ ಎಲ್ಲೂ ಕೆಲಸ ಇಲ್ಲ.
ಹಾಯ್ ಅಂತಮ್ಮ,
ಬಟ್ ಸೊ ಅದಕ್ಕೆ ನಾವಿವಾಗ ಜಮೀನ್ ಹತ್ರ ಮೀನು ಹಿಡಿಯೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೊಬ್ರು ಮೀನು ಹಿಡಿತಾ ಇದಾರೆ, ಬನ್ನಿ ಯಾವ ಥರ ಹಿಡಿತಾವ್ರೆ, ಮೀನು ಹಿಡಿಯೋದು ಹೆಂಗೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀವಿ.
ನಿಮಗೆ ಮೀನ್ ಹಿಡಿಯೋದು ಹೆಂಗೆ ಅಂತ ತೋರಿಸ್ತೀವಿ. ಆಮೇಲೆ ಮೀನ್ ಹಿಡಿಯೋದು ಯಾವ ಥರ, ನೀವು ಮೀನನ್ನ ಸಾಂಬಾರು ಮಾಡಕ್ಕೆ ಫ್ರೈ ಮಾಡ್ಬೇಕು, ಆ ಹಿಡಿದು ಮೀನ್ ಮೇಲೆ ಗೊತ್ತಾಗುತ್ತೆ. ಬನ್ನಿ, ಅವ್ನು ಎಷ್ಟು ಮೀನು ಹಿಡಿತಾನೆ ನಾ ತೋರಿಸ್ತೀವಿ ಬನ್ನಿ ಅದು. ಆಮೇಲೆ ಇನ್ನೊಂದೇನಂದ್ರೆ, ನೀವು ಫುಲ್ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ಮೀನ್ ಹಿಡಿಬೇಕಾದ್ರೆ ಎಷ್ಟೋ ಸಲ ಹಾವುಗಳು ಬಿದ್ದೇವೆ.
<laughs> ಒಂದೇನಂದ್ರೆ ಮೀನನ್ನ ಹಿಡಿದ ಮೇಲೆ ಗೊತ್ತಾಗೋದು ಅದನ್ನು ಸಾಂಬಾರು ಮಾಡ್ಬೇಕಾ ಅಥವಾ ಫ್ರೈ ಮಾಡ್ಬೇಕಾ.
ಅಣ್ಣ.
ಬನ್ನಿ ಈಗ ಮೀನು ಹೆಂಗೆ ಹಿಡಿತಾವ್ರೆ ಅಂತ ತೋರಿಸ್ತೀನಿ ಬನ್ನಿ ಈ ಕಡೆ. ಇಲ್ಲೊಬ್ರು ಮೀನು ಹಿಡಿತಿದಾರೆ.
ಯಾವ್ರು ಅಂತ ನಿಮ್ನೆ ಕೇಳ್ತಿರೋದು. ಯಾವ ಕಳ್ಳಿಕಪ್ಲಾ ಬೀಳ್ತಾ ಮೀನು
ಕಳ್ಳಿ ಕಪ್ಲು.
ಓ
ನೋಡಿ friends.
guys for the first time ಮೀನು.
ವಾವ್, ಒಳ್ಳೆ ಸೂಪರ್ ಆಗಿದೆ ಫ್ರೆಂಡ್ಸ್. ನೋಡಿ ಬಿಟ್ಬೋದಣ ಬಿಟ್ಬೋದಣ
ಗುರು, ಯಾವ ಮೀನದು? ಯಾವ ಮೀನದು?
ಸರ್ ಎದರ್ಕಾಯ್ತು.
ಜಿರ್ಲೆ ಜಿರ್ಲೆ ಜಿರ್ಲೆ
ಜಿರ್ಲೆ ಮೀನು. ಒಯ್
ಜಿರ್ಲೆ ಮೀನು
ಅಲ್ಲ ಬ್ರೋ, ಹಳ್ಳಿ ಹುಡುಗ ಆಗಿ ಮೀನು ಹಿಡಿಯೋದಕ್ಕೆ ಈ ಥರ ಇದು ಮಾಡ್ತೀಯಲ್ಲ.
ಅಲ್ಲ, ಚೇಣಿ ಮೀನಾದ್ರೆ ಚೇಣಿ ಮೀನುಗಳು ಹೊಡೆದ್ರೆ ಆಮೇಲೆ ಚಳಿ ಜ್ವರ ಬರ್ತಾವೆ, ಗೊತ್ತಿಲ್ಲ ನಿಮ್ಗೆ.
ಏ ಅದು
ಎಲ್ಲ ಎಕ್ಸ್ಪೀರಿಯನ್ಸ್ ಇರೋ ಇವ್ರ ಕೆಲ ಬಿಸಿ ತಡ್ರಿ
ಮೋಸ್ಟ್ಲಿ ಇದರಲ್ಲೇ ಮೀನು ಇದು ಕೂಡ ಮುಳ್ಳಿರುತ್ತಲ್ಲ
ನೋಡಿ. ಇವ್ರ ಎಕ್ಸ್ಪೀರಿಯನ್ಸ್ ಇರೋರು ಇವ್ರೇ ನೋಡಿ ಹೆಂಗ ಆಡ್ತಾವ್ರೆ
ಗೈಸ್. ನೋಡಿ ಇದೇ ಮೀನು ಬ್ರೋ. ಇದು ಯಾವ ಯಾವ ಮೀನು ಇದು?
ಜಿರ್ಲೆ ಮೀನು.
ಜಿರ್ಲೆ ಮೀನಾ?
ಬ್ರೋ. ಇಟ್ಕೊಂಡ್ರೆ ಏನಾಗಲ್ವಾ? ಸೂಪರ್ ನೋಡಿ ಹೆಂಗೆ.
ನೋಡಿ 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 ಫ್ರೆಂಡ್ಸ್, ಅಣ್ದಮಾಸ್, ಏ ಸೇಮ್ ಮೀನು ಬೀಳ್ತೈತೆ.
ವಾವ್, ಏನ್ ಬರೀ ಇದೇ ಮೀನುಗಳಿದಾವಲ್ಲ ಇಲ್ಲಿ.
ಏನ್ ಬ್ರೋ ಇದು? I seriously ultimate ನಿಜವಾಗ್ಲೂ.
ಸರ್ರ ಸಿಗಾಕತ್ತವ.
ಒಂದು ಮಿನಿಟು ಆಗಿಲ್ಲ ಮತ್ತೆ ಒಂದು ಹಿಡ್ದು.
ಬಾವಿ ಅಲ್ವಾ ಬ್ರೋ, ಬೇಗ ಬೀಳ್ತವೆ.
ಹೌದು ಐಸ್ ತಮಾಸ್,
ಅಣ್ತಂಬಿರೋ ಲವರ್ಸ್ ಅನ್ಕತಿ ನನ್ನ ಪ್ರಕಾರ ಅವ್ರನ್ನ.
I think ಇವು ಲವ್ವರ್ಸು ಒಂದನ್ನೊಂದು ಬಿಟ್ಟಿರ್ತಿರ್ಲಿಲ್ಲ ಅನ್ಸುತ್ತೆ.
ಒಂದ್ ಸತ್ತಿದ್ಕೆ ಮತ್ತೆ ನಾನಂತೂ ಬದುಕಲಾರೆ ಅಂತ ಬಂದೈತೆ.
ನೋಡಿ ಇನ್ನೂ ಎರಡು ಬದುಕಿಲ್ಲ, ಅಥವಾ ಎರಡು ಸತ್ತಿಲ್ಲ. ಇದ್ರಲ್ಲಿ ಸಖತ್ ಮುಳ್ಳಿರುತ್ತಾ? ಮುಳ್ಳಿರುತ್ತಾ?
ಮುಳ್ಳೇ ಇರಲ್ಲ ಅದರಲ್ಲಿ ನಿಜವಾಗ್ಲೂ.
ಏ ಗೈಸ್, ಈಗ ಇನ್ನೊಂದು ರೆಡಿ ಆಗ್ತಿದೆ.
ಹಾಲು ಸ್ಟ್ಯಾಂಡ್ ಅಪ್ ಆಯ್ತು. ಯಾವುದು ಹಣೆ ಬರ ಕೆಟ್ಟಿತ್ತು ಅದು ಹೋಗಿ ಬಾಯೊಳಗೆ ಹೊಕ್ಕೊಳತ್ತೆ.
ನಾನು ಇದೇ ಫಸ್ಟು ಈ ರೀತಿ ಪಟ್ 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 ಅಂತ ಬಿದ್ದಿದ್ದು ನೋಡಿದ್ದು. ಇನ್ನೊಂದಕ್ಕೆ ರೆಡಿ ಆಗ್ತಿದೆ ಇಲ್ಲಿ.
ರೆಡಿ
ಅದು ಕಚ್ಚಬೇಕಾದ್ರೇ ಇಲ್ಲಿ ರೆಡಿಯಾಗಿರ್ಬೇಕು ಈ ರೀತಿ. ನೋಡಿ ಪೋಜು ನೋಡಿ.
ಆಯ್ತು, ಮುಗೀತು ಅದು. ಓಡ್ಬಿಡ್ತು.
ಇಲ್ವಾ?
ಇವ್ರು ಎಳೆಯೋ ಸ್ಪೋರ್ಟ್ಸಿಗೆ ಇವರು ಕ್ಯಾಮ್ರಾ ಕಡೆ ಫುಲ್ಲು ಈ ಕಡೆ ನೋಡಿದ್ರು, ಮೀನ್ ಆ ಕಡೆ ಹೋಯ್ತು.
ಓ ಗಾಯ್ಸ್, ಇದೊಂದು ಸ್ವಲ್ಪ ಮಿಸ್ ಆಯ್ತು ಅಷ್ಟೇ. ಹಾಂ, ಮತ್ತೆ ಎಸಿತವ್ರೆ ಗಾಯ್ಸ್.
ಕೆಲವೊಂದು ಮೀನ್ ಏನ್ ಮಾಡ್ತಾವ ಗೊತ್ತಾ? ಆ ಎರೆಹುಳನ ತಿನ್ಕೊಬಿಡ್ತವೆ ಮೀನು. ಮೀನೇ ಬೀಳಲ್ಲ. ಎಷ್ಟೊಂದ್ಸಲ ಹೆಂಗ್ ಆಯ್ತದೆ.
ಬ್ರೋ, ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ, ಇವರು ನೋಡ್ತಾ ಇರ್ತಾರಲ್ಲ.
ನೋಡಿ ನೋಡಿ.
ಈಗ ಅವರು ಅಲ್ಲಿ ಹಾಕಿದಾರಲ್ಲ ಅಂತಮಾಸ್, ಅದು ಯಾವ ರೀತಿ ನೋಡಿ ನೋಡಿ ಕಚ್ಚುತ್ತಾ ಇದೆ ನೋಡಿ, ಆ ರೀತಿ ಎಳಿ ಸಿಗ್ನಲ್ ಕೊಡುತ್ತೆ ನೋಡಿ.
ಹಾ, ಸಿಗಾಕತ್ತದು, ಸಿಗಾಕತ್ತಿದ್ ಪಕ್ಕ ಸಿಗಾಕತ್ತ ಆಯ್ತು ನೋಡಿ.
ಹಾಂ, ಓಯ್ ಏಯ್ ಬ್ರೋಸ್ ಬ್ರೋಸ್, ಏಯ್ ನಾನು ಬಿಡ್ತೀನಿ ಇದಾ.
ಒಳ್ಳೆ ಸಖತ್ತಾಗಿರೋ ಬಿದ್ದೈತೆ ಬ್ರೋ. ಇದು ಬೇಕಾದ್ರೆ ನಾನು ಬಿಡ್ತೀನಿ, ಯಾಕೆಂದ್ರೆ ಇದು ಅಯ್ಯಪ್ಪ ಅಯ್ಯೋ,
ಏಯ್, ಇದ್ರಲ್ಲೂ ಮುಳ್ಳಿರುತ್ತಾ?
ಇದ್ರಲ್ಲಿ ಮುಳ್ಳು ಇರಲ್ಲ, ಬಟ್ ಈ ರೆಕ್ಕೆಗಳೆಲ್ಲ ಹೊಡೆದ್ಬಿಟ್ರೆ.
ಅಂದರೆ ಹೊಡೆಯುತ್ತೆ. ಹಾಂ, ಏಯ್ ಇದು ಮೀನು ಯಾವ ಮೀನು ಬ್ರೋ ಇದು?
ಇದು ಮಾಮೂಲಿ ಜಿಲಾಬಿ.
ಜಿಲೇಬಿ.
ಜಿಲಾಬಿ, ಜಿಲಾಬಿ ಮೀನು ಅಂತಮಸ್
ಅದ್ಯಾವ್ದು ಬ್ರೋ?
ಅದು ಜಿರ್ಲೆ.
ಅದು ಜಿರ್ಲೆ, ಇದು ಜಿಲಾಬಿ.
ಅದು.
ಜಿಲಾಬಿ ಮೀನ್ ಅಂದ್ರೆ ನನಗೆ ತುಂಬಾ ಇಷ್ಟ,
ನಿಮ್ ನಾಲ್ಗೆ ಏನ್ ಪುಣ್ಯ ಮಾಡಿತ್ತು ಏನೋ.
ಹೌದು ಹೌದು, ಇದು
ಸಕ್ಕದಾಗಿರುತ್ತೆ
ಉಪ್ಪು ಹುಳಿ ಖಾರ.
ಇದು ಇದು ಇದನ್ನ ಕಬಾಬ್ ಮಾಡೋದಕ್ಕೆ ತುಂಬಾನೇ ಫೇಮಸ್ ಇದು ಕಬಾಬ್ಗೆ.
ಜಿಲಾಬಿ ಬಾಲ ಐತಲ್ಲ ತುಂಬಾ. ಆಮೇಲೆ ನೀವು ಜಿಲಾಬಿ ಬಾಲ ಇದೆಯಲ್ಲ ಅದು ನೋಡಿ ತಿನ್ನಿ, ಸಕ್ಕದಾಗಿರುತ್ತೆ ಮಾತ್ರ. ನನಗೆ ಬಾಳ ಅಂದ್ರೆ ತುಂಬಾ ಇಷ್ಟ, ನೀವು ಟ್ರೈ ಮಾಡಿ, ಸಕ್ಕದಾಗಿ.
ಆ ಬಾಲದ ಬಗ್ಗೆ ಏನಾದ್ರೂ ತೀರ್ಮಾನ ತಗೊಳ್ಳೇಬೇಕು ನಾನು ಇವತ್ತು.
ಏನೇ ಬೀಳಲ್ಲ.
3 ಮೀನು ಹಿಡ್ದಿದ್ದಾರೆ, ಮತ್ತು ಇನ್ನೊಂದಕ್ಕೆ ಮತ್ತೆ ಹಾಕಿದ್ದಾರೆ ನೋಡಿ, ಅದು ಮತ್ತೆ ಎಲ್ಲ ಕಚ್ಚುತ್ತಾ ಇದೆ. ನಿಜವಾಗ್ಲೂ ಸೀರಿಯಸ್ಲಿ ಫಾರ್ the ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಈ ರೀತಿ ಬ್ಯಾಕ್ ಟು ಬ್ಯಾಕ್ ಮೀನು ಬೀಳ್ತಿರೋದು ನೋಡ್ತಿರೋದು. ಅವ್ರ ಮುಖದಲ್ಲಿ ಖುಷಿ ನೋಡಿ ಬ್ರೋ.
ಖುಷಿ ಬ್ರೋ. ಅಣ್ಣವ್ರಿಗೆ ಒಂದು ಕ್ವಾರ್ಟರ್ ಕೊಡ್ಸಿದ್ರೆ ಸಾಕು, ಕಬಾಬ್ ಎಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ ಅಂದ್ರೆ.
ಯಾವುದು ಬ್ರೋ ಬ್ರ್ಯಾಂಡು?
ಅಣ್ಣ ಯಾವ್ದೋ ನನ್ನ ಪ್ರಕಾರ ಜಾಸ್ತಿ
ಐಬಿ.
IB ಅಂತೆ.
ಓಲ್ಡ್ ಮಂಕ್ ಕುಡಿಯೋದು, ಬಟ್ ವಿಡಿಯೋ ಮಾಡ್ತಿದ್ದಾರೆ ಅಂತ ಐಬಿ ಅಂತಾರೆ. ಮೀನ್ ಕಳ್ಸಿದ್ವಾ? ಈಗೇನಿಲ್ಲ, 1 2 3 ಜನ ಇದೀವಿ, 3 ಮೀನ್ ಬಿದ್ದವೆ, ತಗೊಂಡು ಹೋಯ್ತಾರನ್ ಬನ್ನಿ.
ಹಾಂ, ತಗೊಂಡು ಹೋಯ್ತಾರನ್ನ ನೋಡಿ ಈ ರೀತಿ
ಬಿಡಿಸ್ತೀನಿ, ಸುಮ್ಮನಿರಿ ಸರ್.
ಗೈ ಅಣ್ತಮ್ಮಸ್. ಆ ರೀತಿ ಎರೆಹುಳನ ಗಾಣಕ್ಕೆ ಹಾಕ್ಬಿಟ್ಟು ಅದು ಅದ್ರೊಳಗೆ ಹಾಕಿದರೆ ಈ ರೀತಿ ಹಿಡಿಯೋದು. ಎರೆಹುಳ ಎಲ್ಲಿ ಸಿಗುತ್ತವೆ ಅಂತಂದರೆ ನಿಮ್ಮ ಬ್ರೋ, ಇದು ಎರೆಹುಳಗಳು ಎಲ್ಲಿ ಸಿಗುತ್ತೆ?
ಹೊಲದಲ್ಲಿ.
ಬನ್ನಿ ತೋರಿಸ್ತೀನಿ ಎರೆಹುಳ ಹೆಂಗೈತೆ ಅಂತ.
ಎರೆಹುಳದ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀರಾ ಸ್ವಲ್ಪ?
ಎರೆಹುಳದ ಬಗ್ಗೆ ನನಗೇನಷ್ಟು ಇನ್ಫಾರ್ಮೇಶನ್ ಗೊತ್ತಿಲ್ಲ.
ಹಾಂ, ಎರೆಹುಳ ಗೈಸ್, ಇವೇ ಎರೆಹುಳಗಳು
ಇವು. ಆಮೇಲೆ ಇನ್ನೊಂದೇನಂದ್ರೆ ಇದ್ರ ಜೊತೆ ಮಣ್ಣಿರ್ಬೇಕು, ಬರೀ ಎರೆಹುಳಗಳು ಹಾಕಿದ್ರೆ ಸತ್ತೋಯ್ತವೆ.
ಸತ್ತೋಯ್ತವೆ ನೋಡಿ ಯಾವ ರೀತಿ ಎಳೆಯೋದು ಅಂತ.
Wow, nice to meet you bro. ಚಿಕ್ಕದು ಬಿದ್ದಿದೆ.
ಚಿಕ್ಕ ಮೀನು ಅಣ್ತಮ್ಮಸ್ ನೋಡ್ತಾ ಇದೀರಲ್ವಾ, ಇದೇ ರೀತಿ ಮೀನು ಹಿಡಿಯೋದು. ಅಣ್ತಮ್ಮಸ್ ನೋಡಿ, ಫುಲ್ಲು ಒಳ್ಳೆ ದಪ್ಪ ದಪ್ಪ ಮೀನು ಬಿದ್ದಂಗೆ ಸೌಂಡ್ ಬಂತು. ಅಲ್ಲಿ ನೋಡಿದ್ರೆ ಒಳ್ಳೆ ಈ ರೀತಿ ಮೀನು ಇದು ಸಾಕಿದ್ರೆ ಸದೋಯ್ತವಂತೆ. ಅಣ್ತಮ್ಮಸ್ ಇನ್ನೊಂದೇನು ಅಂತಂದರೆ, ಮೀನನ್ನ ನಾವು ಗಾಣಕ್ಕೆ ಎರೆಹುಳ ಹಾಕ್ಬಿಟ್ಟು ಬಿಟ್ಬಿಟ್ಟು ಹಿಡಿತಾ ಇರ್ತೀವಲ್ಲ, ಅದನ್ನು ಎಳೆದು ಒಂದು ಸ್ಕಿಲ್ ಥರ. ನೀವೇನಾದರೂ ಸುಮ್ಮನೆ ಗಾಣಕ್ಕೆ ನೋಡಿ ನೋಡಿ ಈಗ ಒಂದು ಮೀನು ಮತ್ತೆ ಮತ್ತೆ ಈಗ ಇನ್ನೊಂದು ಮೀನು ಬಿದ್ದೈತಾ.
ನೋಡಿ ಈಗ ಈ ಸ್ಕಿಲ್ ನೋಡಿ, ಈ ಸ್ಕಿಲ್ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಯಾವಾಗಲೂ ಜೀರಿಗೆ ಪಾರ್ಗೆ ಜೀರಿಗೆ
ಈಗ ಏನಾದರೂ ಇನ್ನೊಂದು ಇನ್ಫಾರ್ಮೇಷನ್ ಏನು ಅಂತಂದರೆ, ನೀವೇನಾದರೂ ಗಾಣಕ್ಕೆ ಎರೆಹುಳ ಅಥವಾ ಇನ್ನು ಯಾವುದಾದ್ರೂ ಐಟಮ್ ಹಾಕ್ಬಿಟ್ಟು ಬಿಟ್ಟಾಗ ಮೀನನ್ನು ಕಚ್ಚುತ್ತಲ್ಲ, ಆಗ ಎಳೆದು ಒಂದು ಸ್ಕಿಲ್ಲು.
ಮೀನು ಕ್ಲೀನ್ ಮಾಡೋದು ತುಂಬಾ ಕಷ್ಟ.
ಹಾಂ
ಆಮೇಲೆ ಮೀನ್ ಕ್ಲೀನ್ ಮಾಡೋದೈತಲ್ಲ, ಅದ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಕಷ್ಟ.
ಅಣ್ಣ ತಮ್ಮ ಹೌದು, ಸುಮ್ಮನೆ ಮೀನು ಹಿಡ್ಕೊಂಡು ಹೋಯ್ತೀವಿ, ಬಟ್ ಅದನ್ನು ಕ್ಲೀನ್ ಮಾಡೋದು
ಎಷ್ಟೋ ಜನ ಕೆಲವರು ಮನೇಲಿ ಇಟ್ಕೊಂಡು ಹೋಯ್ತಾರಲ್ಲ, ಇಡ್ತಿರೋ ಜಗಳನೇ ಆಡ್ತಾರೆ, ಕ್ಲೀನ್ ಮಾಡಲ್ಲ ಕ್ಲೀನ್ ಮಾಡಲ್ಲ ನೀನೇ ಮಾಡು ಅಂತ.
ಹೌದು ಕಣೋ, ನೀನ್ ಹೇಳ್ತಾ ಇರೋದ್ ಕರೆಕ್ಟ್.
ಅದು ಹಿಂಗೆ ಆಡ್ತಲ್ಲ, ಅವಾಗ ಮುಳ್ಳು ಚುಚ್ಕೊಂಡು ರಕ್ತನೇ ಬತ್ತೈತೆ.
ಗೈಸ್, ಇದು ಮೀನುಗಳಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅಂತಂದರೆ ನೋಡಿ ಇಲ್ಲಿ ಅದು ಅದೇನಾದರೂ ಚೇಣಿ
ಹಿಂಗೆ ಹಿಡ್ಕೊಂಡಿದ್ನಲ್ಲ, ಅದು ಚುಚ್ಕೊಂಡು ರಕ್ತನೇ ಬತ್ತೈತೆ.
ರಕ್ತ ನೋಡಿ, ಅದೇ ಏನಾದರೂ ಚೇಣಿ ಮೀನಾಗಿದ್ರೆ ನಿಜವಾಗ್ಲೂ ಇವಾಗ ಚಳಿ.
ಚಳಿ ಜ್ವರನೇ ಇಲ್ಲೇ ಬೆಂಕಿ ಹಾಕ್ಬೇಕಾಯ್ತು. ಪ್ರೆಸೆಂಟ್ ಎಲ್ಲಿದ್ದೀವಿ?
ಶ್ರೀರಾಮ್ ದೇವ್ರ ಕಟ್ಟೆ,
ಶ್ರೀರಾಮ್ ದೇವ್ರ ಕಟ್ಟೆ ಅಂದ್ರೆ
ರಾಮ್ ದೇವ್ರು.
ಅಣ್ತಮ್ಮಸ್ ನೋಡಿ ಇಲ್ಲಿ ಜಿಲೇಬಿ ಮೀನು ಅಂತ ಅಂದರೆ ಯಾವ ರೀತಿ ಕಂಡುಹಿಡಿಯೋದು ಅಂತ ನೋಡಿ, ಈ ರೀತಿ ಮುಳ್ಳು, ಒಳ್ಳೆ ಬ್ಲೇಡ್ ಥರ ಐತೆ ಮುಳ್ಳು ನೋಡಿ ಇಲ್ಲಿ. ಅಣ್ತಮ್ಮಸ್ ಈಗ ಇಡೀ ಇದಕ್ಕೆ ಹೈಯೆಸ್ಟ್ ದಪ್ಪದಿರೋದು ಅಂತಂದ್ರೆ ಇದು ಸೆಕೆಂಡ್ ಒನ್ನು, 2 3 4 5 6 7 8. ಪರವಾಗಿಲ್ಲ, ಒಳ್ಳೆ ಏನೋ ಹೇಳ್ತಾರಲ್ಲ ಖಾರ ಕಸ ಕಾಯ್ತದೆ ಅಂತ, ಹಿಂಗೆ ಒಳ್ಳೆ ಮೀನು ಆಗವೆ. ಈಗ ಇನ್ನೂ ಎಷ್ಟು ಹಿಡಿತಾರೆ ಬನ್ನಿ. ರೀತಿ ನಿಮ್ಗೆ ಏನಾದರೂ ಹೇಳ್ತಾ ಇರ್ಬೇಕು, ಹೊಡೀರೇ ಈ ರೀತಿ, ನಾನೇ ಹಿಡಿತೀನಿ ಅದನ್ನ.
ನಮ್ಮ ಬ್ರೋ ಹೆಂಗ್ ಹಿಡಿದ್ರು ಗೊತ್ತಾ ಮೀನ್ನ? ನಿಜವಾಗ್ಲೂ ಸೀರಿಯಸ್ಲಿ ಬಂದು ಗಾಣ ಹಾಕಿ ಒಂದು ಸೆಕೆಂಡ್ ಆಗಿಲ್ಲ, ಆಲ್ರೆಡಿ ಮೀನ್ ಬಿದ್ದೈತೆ ನೋಡಿ ಎಷ್ಟು ಅಪ್ಪ ಐತೆ. ಈ ರೀತಿ ಏನಾದ್ರು ಮೀನ್ ಏನಾದ್ರು ನಿಮ್ ಕಡೆ ಸಿಗುತ್ತಾ ಬ್ರೋ? ಬ್ರೋ ಮುಗ್ದಲ್ಲಿ ಖುಷಿ ನೋಡಿ ಬ್ರೋ.
ಇಲ್ಲಿ ಕೈಗೆ ಹೊಡೆಸ್ಕೊಂಡ್ರು ಸರಿಯಾಗಿ ಅಣ್ಣ ಮೀನು ಬಿಚ್ಚಕ್ಕೆ ಹೋಗಿ ನೋಡಿ, ಅವ್ರ ಎಕ್ಸ್ಪೀರಿಯನ್ಸ್ ಅವರು ಹೆಂಗೆ ಹೆಂಗೆ ಅವ್ರು ಎದ್ರದೇ ಇಲ್ಲ, ಮೀನು ಅಳ್ಳಾಡ್ದಂಗೆ ಹಿಡ್ಕತ್ತಾರೆ, ಬಿಚ್ಚ ಎಸಿತಾರೆ.
ಬರೀ ಚೇಣಿ ಮೀನೆಲ್ಲ ಹೊಡೆಯೋದು ನಿಜವಾಗ್ಲೂ ಸೀರಿಯಸ್ಲಿ. ಈ ರೀತಿ ಮುಳ್ಳಿರ್ತಾವಲ್ಲ ಒಂಚೂರು ನೋಡಿ, ಇವ್ರು ಹೆಂಗ್ ಬಿಡ್ತಾರೆ, ಸಿಂಪಲ್ ಆಗಿ ಬಿಚ್ಚಿದ್ರು.
ಇವರೆಲ್ಲ ಕೈಗೆ ಹೊಡೆಸ್ಕೊಂಡು ರಕ್ತನೇ ಬರ್ಸ್ಕೊತಿದ್ದಾರೆ. ನೋಡಿ ಹೆಂಗೈತೆ ಮೀನು ಈಗ ಬಿದ್ದಿರೋದು ಪ್ರೆಸೆಂಟ್ ಮೀನು.
ಇದ್ರಲ್ಲೆಲ್ಲ ಮುಳ್ಳಿರುತ್ತಲ್ಲ, ಹಂಗೆ ಚುಚ್ಕೊಂಡ್ರೆ ಅಂದ್ರೆ ಒದರುತ್ತಲ್ಲ ಈ ರೀತಿ
ಚುಚ್ಕೊಂಡ್ರೆ ಆಗ ಹೆಂಗೆ ರಕ್ತ ಬರ್ತದೆ ಅಂದರೆ ನೋಡಿ, ಈಗಲೂ ಮುಟ್ಟಕ್ಕೆ ಎದ್ರಕತ್ತವ್ರ ಬಾಸು.
ಒದರುತ್ತಲ್ಲ. ಈಗ ಮೀನೆಲ್ಲ ಜೋಡಿಸ್ತಾ ಇದೀವಿ, ಇದು ಒಳಗೆ ಕಬಾಬಿಗೆ ಸಖತ್ತಾಗಿರುತ್ತೆ.
ಸಕ್ಕದಾಗೈತದ ಮೀನು, ನೋಡೋಕ್ಕೂ ಸೂಪರ್ ಆಗೈತೆ ನೋಡಿ. ಎಲ್ಲ ಹಿಂಗೆ ಪಾಪ ಎಲ್ಲ ಸತ್ತೋಗವೆ, ಇದೊಂದೇ ಜೀವ ಆಗಿರೋದು ಇವಾಗ್ಲೂ. ಎಲ್ಲ ಸತ್ತಿ ಮೂಲೆಗೆ ಸೇರ್ಕೊಂಡವೆ. ಖಾರ ಹಾಕಿ ಸಾರು ಮಾಡ್ಕೊಂಡು ತಿನ್ನೋದಷ್ಟೇ.
ಬ್ರೋ ಎಲ್ಲಿಗೆ
ಬನ್ನಿ ಸರ್, ಎಲ್ಲಿಗೆ ಕೇಳಿದ್ರಲ್ಲ ಎಲ್ಲ ಫಸ್ಟ್
ಬ್ರೋ? ಗಾಣ ಏನಾದರೂ ಎಳ್ಕೊ ಹೋದ್ರೆ ಮೀನು
ಕಾರಣ ಎಲ್ಲಾದ್ರೂ ನನ್ನ ತಕ್ಕ ಬರಕ್ ಬನ್ನಿ.
ಅದೆಂಗೆ ಬ್ರೋ? ಅದೆಂಗೆ ಬ್ರೋ?
ಈಗ
ಅವೆಲ್ಲ ಕೈ ಗುಣ
ಬ್ರೋ ಅಲ್ಲ, ಅದು ಇದಲ್ವಾ?
ಅದು ಎಳ್ಕೊಂಡು ಹೋದ್ರೆ ಸಿಗುತ್ತಲ್ಲ, ಮತ್ತೆ ಅಲ್ಲೇ ಸಿಗುತ್ತೆ ಅನ್ಕೊಂಡು ಆ ರೀತಿ ಇದ್ರ ಮೇಲೆ ಹೋಯ್ತಿರೋದು.
ಬೇಕಾರೆ ಅವರೇನು ನಮ್ಮ ಥರ ಅಲ್ಲ, ಬೇಕಾದ್ರೆ ಬಾಯಿ ಒಳಗೆ ನೆಗೆದ್ರು ನೆಗಿತಾರೆ ಅಂಥ ಇವ್ರವ್ರು.
ನೋಡಿ ಸರ್, ಇದೆ ಸರ್ ಆ ಬಾವಿಗೆ ನೀರು ಹೋಗೋದೇ ಇದೆ ಸರ್.
ಇಲ್ಲಿಂದ ಹೋಗೋದಾ?
ಇದೇನಿದು?
ಇದು ಪೈಪ್ ಕೊಟ್ಟಿರೋ ಸರ್,
ಮೋಸ್ಟ್ಲಿ ಇದು ಬ್ರೋ ಇಲ್ಲಿ ಫಿಲ್ಟರ್ ಆಗಿ ಹೋಗೋದಾ?
ಇಲ್ಲಿಗೆ ಹೆಂಗೆ ನೀರು ಬರುತ್ತೆ? ಇಲ್ಲಿಗೆ ಹೆಂಗೆ ನೀರು ಬರುತ್ತೆ?
ಕೆರೆಯಿಂದ ಬರುತ್ತೆ,
ಅದೇ ಬರುತ್ತೆ, ಬಟ್ ಇಲ್ಲಿ ಒಳಗಡೆಯಿಂದ ಹೋಗುತ್ತಾ ಇಲ್ಲ ಕೆಳಗಡೆಯಿಂದ ಬರುತ್ತಾ?
ಇಲ್ಲಿ ಇಲ್ಲಿ
ಕೆಳಗಡೆಯಿಂದ.
ಕೆಳಗಡೆಯಿಂದ.
ಅಲ್ಲಿ ತೋರ್ಸುವರು ಅವ್ರು ಹೇಳ್ತಿರೋದು.
ಅಣ್ಣ ಎಲ್ಲಿಂದ ಬರುತ್ತೆ?
ಇದು ವಾಲು
ಹಾಂ
ಕೆರೆಯಿಂದ ಬರುತ್ತೆ, ಅಲ್ಲಿಂದ
ಹಾಂ, ಕೆರೆಯಿಂದ ಈಗ ಇಲ್ಲಿ ಬರುತ್ತೆ ನೀರು. ಕೆರೆಯಿಂದ ಹಿಂಗೆ ಇಲ್ಲಿ ಬರುತ್ತೆ, ಹಿಂಗೆ ಬರುತ್ತೆ.
ಇಲ್ಲಿಂದ ಬಾವಿಗೆ ಹೋಗುತ್ತೆ, ಬಾವಿಯಿಂದ ತೋಟಕ್ಕೆ ಹೋಗುತ್ತೆ.
ಹೇಳಿ ಕರೆಕ್ಟಾಗಿ ಇವಾಗ.
ಕರೆಕ್ಟಾಗಿ ಹೇಳೋಣ. ಅದು
ಕೆರೆಯಿಂದ ವಾಲಿಗೆ ಬರುತ್ತೆ, ವಾಲಿಂದ ಬಾವಿಗೆ ಹೋಗುತ್ತೆ, ಬಾವಿಯಿಂದ ತೋಟಕ್ಕೆ ಹೋಗುತ್ತೆ.
ಹಾಂ ಹಾಂ ಹ್ಞೂ.
ತೋಟದಿಂದ ಮನೆಗೆ ಹೋಗುತ್ತೆ ಇಷ್ಟೇ. ಈ ರೈತರ ಜೀವನ ಇಷ್ಟೇ.
ರೈತರ ಜೀವನ ಆರಾಮ್ ಮಾತ್ರ, ಯಾವುದು ರಜಾ ಬೇಕು ಅನ್ನಂಗಿಲ್ಲ, ಅದಿಲ್ಲ.
ಎಷ್ಟೇ ಗೈಸ್, ಇದೆಲ್ಲ ಪ್ಲೇಸ್ ಎಲ್ಲಾದ್ರೂ ನೋಡಕ್ಕಾಗುತ್ತಾ? ಆರಾಮಾಗಿ ನೋಡಿ ಇಲ್ಲಿ ಹೆಂಗ್ ಬೇಕಾದ್ರೂ ತೊಳ್ಕೊಬೋದು, ಯಾರು ಕೇಳೋರಿಲ್ಲ.
ಅಲ್ಲೇ ಕೈ ತೊಳ್ಕೊಬೋದು.
ಹೆಂಗ್ ಬೇಕಾದ್ರೂ ನೀರು ಯೂಸ್ ಮಾಡ್ಕೋಬೋದು. ಬನ್ನಿ ನಮ್ಮ ಜೊತೆ ಜಾಯಿನ್ ಆಗಿ.
ಬೆಂಗಳೂರಲ್ಲಿ ನೀರಿಲ್ಲ ನೀರಿಲ್ಲ ಅಂತಾರೆ, ಇಲ್ಲಿ ನೀರು ಬೇಜಾನ್ ಇರ್ತದೆ.
ಎಷ್ಟು ಬೇಕು ಎಷ್ಟು ಫಿಲ್ಟ್ರು
ಎಣ್ಣೆ ಕುಡಿಯೋರು ಕೆಲವರು ಬೇಜಾನ್ ಇದನ್ನೇ ಕುಡಿತಾರೆ,
ಎಣ್ಣೆ. ಹಾ,
ಬೇವಿನ ಕಡ್ಡಿ ಅಂತ ಹೇಳ್ತವ್ರೆ
ಬೇವಿನ ಕಡ್ಡಿ ನಿಮ್ಗೆ ಬೆಂಗಳೂರು ಕಡೆ ಏನಾದ್ರು ಸಿಗುತ್ತಾ ನೋಡಿ? ಹೆಂಗ್
ನೋಡಿ. ಆ ಹೇಳಿ ಎಲ್ಲ.
ಕೈಗೆ ಸಿಗುತ್ತೆ ಬ್ರೋ. ನೋಡಿ ಇಲ್ಲಿ ಬೇವಿನ ಸೊಪ್ಪು ಬಿಡುತ್ತಲ್ಲ ಬ್ರೋ,
ಅವರು ಮಧ್ಯಾಹ್ನ ಊಟ ಮಾಡಿಲ್ಲ ಅನ್ಸುತ್ತೆ ಅದಕ್ಕೆ.
ಬೇವಿನ ಸೊಪ್ಪು ತಿಂತವ್ರೆ
ಅವರು ಮಧ್ಯಾಹ್ನ ಊಟ ಮಾಡಿಲ್ಲ ಅನಿಸ್ತದಲ್ಲ ಅದಕ್ಕೆ.
ನೋಡಿ. ಇಲ್ಲಿದ್ರು ಮೀನು ಕಚ್ಚೈತೆ ಇಲ್ವಾ ಅಂದ್ಬಿಟ್ಟು ಗೆಸ್ ಮಾಡ್ತವ್ರೆ.
ಅವರು ಬಂದಿರೋದಷ್ಟೇ ಇಲ್ಲಿಗೆ, ಅವ್ರು ಇದೆಲ್ಲ ಮೈಂಡೆಲ್ಲ ಅಲ್ಲೇ ಐತೆ ಬಾವಿ ಒಳಗೆ.
ಅಲ್ಲೇ ಐತೆ. ಬಟ್ ಇಲ್ಲಿ ನಮ್ಗೆ ಇನ್ಫಾರ್ಮೇಶನ್ ಬೇಕು ಅಂದಾಗ ಅಂದಿದ್ಕೆ ಇಲ್ಲಿ ತೋರ್ಸೋದಕ್ಕೆ ಬಂದಿರೋದು ಅಷ್ಟೇ.
ಹಾಂ, ಮತ್ತೆ ಬತ್ತವ್ರೆ ಹೋಯ್ತವ್ರೆ. ಏನಕ್ಕೆ ಅದು ಕೊಡ್ತಾ ಇರೋದಣ್ಣ?
ಮೀನು ಹಾಕೊಳಕ್ಕೆ
ಮೀನು ಹಾಕೊಳಕ? ಏಕೆ ಹೋಗೋಣ ಮನೆಗೆ ಹೋಗೋಣ ಸಾಕಾ?
ಇದೆಲ್ಲ ಇನ್ನೊಂದು ಆಟ ತೋರಿಸ್ತೀನಿ, ನಂದು ಹಳೆ ಆಟ.
ಇನ್ ಹಳೆ ಆಟ ಇದು, ಹೊಸ ಆಟನಾ? ಕ್ಯಾಮ್ರಾ ನೋಡಿ ಫ್ರೆಂಡ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದರಲ್ಲಿ, ಝೂಮಲ್ಲಿ. ಮೀನು ಹಾಕತ್ತಿದ್ದೀನಿ, ಮೀನು ಹಾಕಬಿಟ್ಟು ಅಲ್ಲಿ ಇನ್ನೊಂದು ತಕ್ಕ ಏನೋ ಹಳೆ ಆಟ ತೋರಿಸ್ತಾರಂತೆ.
ಅಣ್ತಮ್ಮಸ್ ಮೀನು ಹಾಕೋದಕ್ಕೆ ಯಾವ ಥರ ಕವರ್ ತಗೊಬಂದಿದ್ದೀವಿ ನೋಡಿ. ಈಗ ಫುಲ್ಲು ಮೀನು
ಬನ್ನಿ ಬನ್ನಿ ಸರ್.
ಈಗ ಒಂದು ಸ್ವಲ್ಪನೇ ಎದುರ್ಕತ್ತಿಲ್ಲ, ಯಾಕೆಂದ್ರೆ ಮೀನೆಲ್ಲ ಸತ್ತೋಗವಲ್ಲ, ಅದಕ್ಕೆ ಎದುರ್ಕತ್ತಿಲ್ಲ.
ಮೀನೆಲ್ಲ ಸತ್ತೋಗವೆ.
ಜೀವ ಆಗಿದ್ದಾಗ ಹಿಡಿಯೋಕೆ ಮುಟ್ಟಕ್ಕೆ ಭಯ.
ಬನ್ನಿ.
ಈಗ ಎಲ್ಲಿ ಸರ್ ಇದೆ ನಿಮ್ಮ ಹಳೆ ಆಟ? ಮತ್ತೆ
ನೋಡೋದು ಕಟ್ ಮಾಡೋದು.
ಅಯ್ಯಪ್ಪ, ಬಿದ್ಬಿಟ್ಟೆ ಗುರು. ಇಲ್ಲಿ ಬನ್ನಿ, ಈ ಕವಲೆಯಲ್ಲಿ ನೀರು ಹೆಂಗ್ ಹರಿತೈತೆ ಅಂದ್ರೆ ನೋಡಿದ್ರೆ ಸಕ್ಕತ್ತಾಗಿದೆ ಗುರು ಇದು. ಬನ್ನಿ ಹೋಗೋಣ.
ಈಗ ಬ್ರೋನ ಮೇಲೆಗೆ ಕರ್ಕೊಂಡು ಹೋಗ್ತಾ ಇದೀವಿ. ಇನ್ನೊಂದು ಹಳೆ ಆಟ ತೋರಿಸ್ತಾರಂತೆ ಅವರು.
ಬ್ರೋ ನಾವ್ ಕರ್ಕೊಂಡು ಹೋಯ್ತಿಲ್ಲ, ಬ್ರೋನೇ ನಮ್ಮನ್ ಕರ್ಕೊಂಡು ಹೋಯ್ತಾರದು ಹಳೆ ಆಟ ತೋರ್ಸಕ್ಕೆ.
ಹಾಂ,
ಅಂತ ನಮ್ಗೆ ಗೊತ್ತಿಲ್ಲ.
ತಮ್ಮಸ್ ಇವಾಗ ಹೋಯ್ತಾ ಇದೀವಿ.
ಒಳ್ಳೆ ಎಂಟರ್ಟೈನ್ಮೆಂಟ್ ಐತೆ.
ಫುಲ್ಲು ಎಂಟರ್ಟೈನ್ಮೆಂಟು. ಈಗಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಎಲ್ಲ ಕಳ್ಳರೇ ಇರೋದು.
ಯಾರು ಕಾಪಾಡೋರು ಯಾರು ಇಲ್ಲ, ನಿಮ್ಮನ್ ನೀವೇ ಕಾಪಾಡ್ಕೋಬೇಕು.
ಸೊ ಕಾಪಾಡೋರು ಯಾರು ಇರಲ್ಲ, ನಿಮ್ಮನ್ನ ನೀವೇ ಕಾಪಾಡ್ಕೋಬೇಕು.
ಅದ್ ಮಾತ್ರ
ಆ ಬಾವಿಲೇ ಹೆಂಗೋ ಮೀನು ಸಣ್ಣವ ಬೀಳ್ತಾ ಇದ್ದು.
ಸಣ್ಣವ ದಪ್ಪವ ಬೀಳ್ತಿದ್ದೋ ಅದೆಲ್ಲ ಬೇಕು 90. ಮಣ್ಣ ಹಳೆ ಆಟ ತೋರಿಸಿ ಅಂದ್ಬಿಟ್ಟು ಇಲ್ಲಿ ಒಂದು ಮೀನು ಬಿದ್ದಿಲ್ಲ, ನಮ್ಗೆ ಗೊತ್ತಾಯ್ತು.
ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ಯಾವ ಥರ ಯಾಮರ್ಸ್ತಾರೆ ಅಂತವ. ಔಟ್ಸೈಡಲ್ಲಿ ಏನಾದರೂ ಕುಕ್ಕಿಂಗ್ ಮಾಡೋದಿದ್ರೆ ಹೇಳಿ, ಚಿಕನ್ ಮಾಡೋದಾ ಇಲ್ಲ.
ಆದ್ಮೇಲಿಂದ ಧರ್ಮಸ್ಥಳ ಫುಲ್ ಈ ತರ ಆಯ್ತೈತೆ ಅಂತ ಗೊತ್ತಾಯ್ತೈತಲ್ಲ.
ಹ್ಞೂ
ನಾನ್ ನಿಜವಾಗ್ಲೂ ಹಿಂಗೆಲ್ಲ ಐತೆ ಧರ್ಮಸ್ಥಳ ಅಂತ ನಾನು ಅನ್ಕೊಂಡೆ ಇರ್ಲಿಲ್ಲ.
ಜನಾರ್ದನ್ ರೆಡ್ಡಿ ಇರೋದು.
ಜನಾರ್ದನ್ ರೆಡ್ಡಿ ಅಂತವ್ರೆ, ಯಾರು ಜನಾರ್ದನ್ ರೆಡ್ಡಿ?
ಹೋಯ್ತದ್ನಲ್ಲಿ ದನಿಗೆ ದನಕರಿಗೆ ಹುಲ್ಲು ಹಾಕೋದು, ನೀರು ಕೊಡ್ಸೋದು.
ತೋರಿಸ್ತೀನಿ ನೆಕ್ಸ್ಟ್ ಟೈಮ್, ತೋರಿಸ್ತೀನಿ ನೆಕ್ಸ್ಟ್ ಟೈಮ್.
Yeah, boy.